ಒಂದಾಗ್ಬಿಟ್ಟಿದ್ದಾರೆ Mukaleppa ಕುಟುಂಬ ಮತ್ತೆ ಗಾಯತ್ರಿ ಅವರ ಕುಟುಂಬ. ಏನು ವಿವಾದಗಳು ಒಂದು ವಾರದಿಂದ ನಡೀತಾ ಇತ್ತು, ಎಲ್ಲವೂ ಕೂಡ ಸ್ವಲ್ಪ ತಣ್ಣಗಾದಂತೆ ಕಾಣ್ತಾ ಇದೆ. ಯಾಕೆಂದ್ರೆ ಈಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ದುಡ್ಡು ಕಾಸಿನ ವಿಚಾರವಾಗಿಯೂ ಕೂಡ ಕೊಡುವುದಾಗಿ ತಿಳಿಸಿದ್ದಾರೆ. ಮತ್ತೆ ಹಿಂದೂ ಧರ್ಮವನ್ನ ಪಾಲಿಸುವುದಾಗಿ ಗಾಯತ್ರಿ ಅವರು ತಿಳಿಸಿದ್ದಾರೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನ್ ಬೇಕಲ್ವಾ? ಏನಿದ್ರು Mukaleppa ಮತ್ತೆ ಗಾಯತ್ರಿ ಅವರ ಒಂದು ಕುಟುಂಬ ಒಂದಾಗಿರುವಂತಹ ಕಾರಣ ಆರಾಮಾಗಿ ಇನ್ನ ವಿಡಿಯೋಸ್ ಮಾಡ್ಕೊಂಡಿರ್ತಾರೆ. ಸುಮಾರೊಂದು ಒಂದು ವಾರದಿಂದ ಯಾವುದೇ ರೀತಿಯ ವಿಡಿಯೋಸ್ಗಳನ್ನ Mukaleppa ಕೂಡ ಬಿಡ್ತಾ ಇಲ್ಲ. ಅವ್ರಿಗೆ ಶೂಟಿಂಗ್ ಕೂಡ ಮಾಡೋಕ್ಕೆ ಟೈಮ್ ಆಗಿಲ್ಲ. ಮತ್ತೆ ಈ ಒಂದು ಮಾನಸಿಕವಾಗಿಯೂ ಕೂಡ ಅವರು ಕುಗ್ಗಿ ಹೋಗಿದ್ದಾರೆ. ಆದ ಕಾರಣ ಇದಕ್ಕೆಲ್ಲದಕ್ಕೂ ಕೂಡ ಒಂದು ಅಂತ್ಯ ಕಾಣಿದ ಬಳಿಕ ಮತ್ತೊಮ್ಮೆ ಶೂಟಿಂಗ್ ಅನ್ನ ಸ್ಟಾರ್ಟ್ ಮಾಡ್ಕೋತಾರೆ. ನಿಮಗೂ ಕೂಡ ಇಷ್ಟನ Mukaleppa ನ ಒಂದು ವಿಡಿಯೋಸ್ಗಳು? ಕಾಮಿಡಿಯನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ, ಸ್ಪಾಂಟೇನಿಯಸ್ ಆಗಿ ಇವರ ಒಂದು ಕಾಮಿಡಿ ಮತ್ತೆ ಟೀಮ್ ಇದೆಯಲ್ಲ ಇವರದು ತುಂಬಾನೇ ಚೆನ್ನಾಗಿದೆ. ನೋಡೋಣ ನಿಜವಾಗ್ಲೂ ಕೂಡ ಯಾವಾಗ ಮತ್ತೆ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾರೆ ಅಂತ. ನಿಮಗೂ ಕೂಡ ಇಷ್ಟ ಆಗ್ತಿದ್ಯಾ ಇವರ ಕಾಮಿಡಿ ವಿಡಿಯೋಗಳು? ಇವರ ಮದುವೆ ಕುರಿತಾಗಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಮತ್ತೆ ಗಾಯತ್ರಿ ಅವರ ತಾಯಿ ಮತ್ತೆ ತಂದೆ ಕೂಡ ಸ್ಟೇಷನ್ಗೆ ಹೋಗಿ ದೂರನ್ನು ಸಹ ಕೊಟ್ಟಿದ್ರು, ನಮ್ಮ ಮಗಳನ್ನ ಅಪಹರಣ ಮಾಡ್ಕೊಂಡು ಹೋಗಿದ್ದಾನೆ ಹಾಗೆ ಹೀಗೆ ಅಂತ. ಬಟ್ ಈಗ ಎಲ್ಲವೂ ಕೂಡ ತಣ್ಣಗಾದಂತೆಯೇ ಕಾಣ್ತಾ ಇದೆ. ಮತ್ತೆ ಪ್ರತಿ ತಿಂಗಳು ಕೂಡ ದುಡ್ಡನ್ನ ಗಾಯತ್ರಿ ಅವರು ಕೂಡ ಕೊಡ್ತಾ ಇದ್ದಾರೆ, ಮುಂದೆನೂ ಕೂಡ ಕೊಡ್ತಾರೆ. ಜೊತೆಗೆ ಹಿಂದೂ ಧರ್ಮದಲ್ಲಿ ಮದುವೆಯನ್ನು ಸಹ ಮಾಡ್ಕೊಳ್ಳುವುದಾಗಿ Mukaleppa ರ ಕುಟುಂಬ ಕೂಡ ಮತ್ತೊಮ್ಮೆ ತಿಳಿಸ್ತಾ ಇದ್ದಾರೆ.